ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಎಲ್ಲರಿಗೂ ಸ್ವಾ ಸುಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಕಿರಣ್ ಸಿ ಎಸ್ ಪಿ. ಇವತ್ತಿನ ವಿಶೇಷ ಏನೆಂದರೆ ಸ್ನೇಹಿತರೆ, ಪದವಿ ಮುಗಿಸಿದ ಎಲ್ಲ ಅಭ್ಯರ್ಥಿಗೆ ಗೌರ್ಮೆಂಟ್ ಒಂದು ಸುವರ್ಣ ಅವಕಾಶ ನೀಡಿದೆ. ಅದು ಏನೆಂದರೆ ಸ್ನೇಹಿತರೆ, ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷಾ ಪೂರ್ವ ವಸತಿಯುತ ತರಬೇತಿ ನೀಡುವ ಬಗ್ಗೆ ಕರ್ನಾಟಕ ರಾಜ್ಯವು ಎರಡು ವಿಭಾಗಗಳಲ್ಲಿ, ಅಂದರೆ ಉತ್ತರ ಮತ್ತು ದಕ್ಷಿಣ, ಪ್ರತ್ಯೇಕವಾಗಿ ತೊಂಬತ್ತು ದಿನಗಳ ವಸತಿಯುತ ತರಬೇತಿ ನೀಡುವ ಬಗ್ಗೆ ಇಲ್ಲಿ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ನೋಟಿಫಿಕೇಶನ್ ಏನೆಲ್ಲ ಇದೆ ಅಂತ ಸ್ನೇಹಿತರೆ, ಇಲ್ಲಿ ಕೆಳಗೆ ನೀ- ನೀಡಿರುವ ಹಾಗೆ ಇಲ್ಲೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿರುವ ಹಾಗೆ ವಯಸ್ಸು ಎಷ್ಟಿರಬೇಕಂದ್ರೆ ಸ್ನೇಹಿತರೆ, ಕನಿಷ್ಠ ಇಪ್ಪತ್ತೊಂದು ವರ್ಷ ಇರಬೇಕು ಸ್ನೇಹಿತರೆ ಮತ್ತು ಗರಿಷ್ಠ ಮೂವತ್ತೊಂದು ವರ್ಷ ಇರಬೇಕು ಸ್ನೇಹಿತರೆ. ಹಾಗೆ ಅದೇ ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿ ಏನೆಂದರೆ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆ ಕೊನೆಯ ದಿನಾಂಕದೊಳಗೆ ಯು ಜಿ ಸಿ ಇಂದ ಮಾನ್ಯತೆ ಪ- ಪಡೆದ ಅಂಗೀಕೃತ ವಿಶ್ವವಿದ್ಯಾಲಯದಲ್ಲಿ ಪದವಿ ಉತ್ತೀರ್ಣರಾಗಿರಬೇಕು ಸ್ನೇಹಿತರೆ. ಯಾರಾದರೂ ಇರಲಿ, ಯಾವುದೇ ಪದವಿ ಇರಲಿ ಸ್ನೇಹಿತರೆ, ಎಲ್ಲರೂ ಇದಕ್ಕೆ ಎಲಿಜಿಬಲ್ ಆಗಿರುತ್ತಾರೆ. ಮತ್ತು ಅರ್ಹತೆ, ಸಾಮಾನ್ಯ ಅರ್ಹತೆ ಏನೆಂದರೆ ಕರ್ನಾಟಕದ ನಿವಾಸಿ ಆಗಿರಬೇಕು ಮತ್ತು ದಿನಾಂಕದೊಳಗೆ ಜಾತಿ ಆದಾಯ ಪ್ರಮಾಣಪತ್ರ ಪ ಪಡೆದಿರಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ವಾರ್ಷಿಕ ಆದಾಯ ಐದು ಲಕ್ಷ ಮೀರಿರಬಾರದು ಸ್ನೇಹಿತರೆ. ಎತ್ತರ ಅದೇ ನಿಮಗೆ ತಿಳಿದಿರುವ ಹಾಗೆ ಸ್ನೇಹಿತರೆ, ಪುರುಷರಿಗೆ ನೂರ ಅರವತ್ತೆಂಟು ಸೆಂಟಿಮೀಟರ್ ಮತ್ತು ಮಹಿಳೆಯರಿಗೆ ನೂರ ಐವತ್ತೇಳು ಸೆಂಟಿಮೀಟರ್. ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಅವರೆಲ್ಲರೂ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರಕ್ಕೆ ಹೋಗಿ I G C C D ಎಂಬ ವೆಬ್ಸೈಟ್ನಲ್ಲಿ ಎಲ್ಲರೂ ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಅದೇ ರೀತಿ ಇಲ್ಲಿ ತೂಕ ಕೂಡ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಮಾತ್ರ ಇದೆ ಸ್ನೇಹಿತರೆ. ಅದೇ ಕನಿಷ್ಠ ಅರವತ್ತು ಐವತ್ತು ನಲವತ್ತೈದು ಕೆ ಜಿ ಇದೆ ಸ್ನೇಹಿತರೆ. ಮತ್ತು ಪುರುಷರಿಗೆ ಬಾಡಿ ಎಕ್ಸ್ಪೆನ್ಷನ್ ಇದೆ ಸ್ನೇಹಿತರೆ. ಎದೆ ಕನಿಷ್ಠ ಎಂಬತ್ತಾರು ಸೆಂಟಿಮೀಟರ್ ಇದೆ ಸ್ನೇಹಿತರೆ. ಪುರುಷರಿಗೆ ಎದೆ ಸುತ್ತಳತೆ ಸ್ನೇಹಿತರೆ ಎಂಬತ್ತಾರು ಸೆಂಟಿಮೀಟರ್ ನೀಡಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಆಯ್ಕೆ ವಿಧಾನ ವಿಶೇಷ ಏನೆಂದರೆ ದೈಹಿಕ ಅರ್- ಅರ್ಹತೆ ಆಧಾರದ ಮೇಲೆ ಫಸ್ಟ್ ಪ್ರಿಫರೆನ್ಸ್ ನೀಡಿ ಇಲ್ಲಿ ಆಯ್ಕೆ ಮಾಡಲಾಗುತ್ತದೆ ಎಂದು ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಕೂಡ ಇಲ್ಲಿ ನೀಡಲಾಗಿದೆ. ಇಲ್ಲಿ ನೋಡಿ ಸ್ನೇಹಿತರೆ ನೀವು. ಮತ್ತು ಕೊನೆಯ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದೆ ಸ್ನೇಹಿತರೆ. ಯಾರಾದರೂ ಇದು ಇದ್ದೀರಾ ಪದವಿ ಮುಗಿಸಿದ ಅಭ್ಯರ್ಥಿಗಳು, ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಅರ್ಜಿ ಸಲ್ಲಿಸಿ. ಆದಷ್ಟು ಬೇಗ ಜ- ಬೇಗ ಅರ್ಜಿ ಸಲ್ಲಿಸಿ. ಮತ್ತು ಸ್ನೇಹಿತರೆ, ಇದೇ ರೀತಿ ನಿಮಗೆ ಅತ್ಯುನ್ನತವಾದ ಏನಾದರೂ ಗೌರ್ಮೆಂಟ್ನಿಂದ ನೀಡುವ ನೋಟಿಫಿಕೇಷನ್ ಮತ್ತು ಮುಂತಾದ ಎಜುಕೇಷನ್ ಸಂಬಂಧ ಯಾವುದೇ ನೋಟಿಫಿಕೇಷನ್ ಆದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೇಗನೆ. ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಬೇಗ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಂಚಿಕೊಳ್ಳಿ. ಬನ್ನಿ ಸ್ನೇಹಿತರೆ, ನಿಮಗೆಲ್ಲ ಪಿ ಎಸ್ ಐ ಪ್ರೀ ಕೋಚಿಂಗ್ಗೆ ಹೇಗೆಲ್ಲ ಅಪ್ಲೈ ಮಾಡಬೇಕೆಂದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊಟ್ಟ ಮೊದಲಿಗೆ ಗೂಗಲ್ ಓಪನ್ ಮಾಡಬೇಕು ಸ್ನೇಹಿತರೆ. ಗೂಗಲ್ ಓಪನ್ ಮಾಡಿ I G C C D ಅಂತ ಟೈಪ್ ಮಾಡಿದರೆ ಆಮೇಲೆ ಸರ್ಚ್ ಕೊಡಿ ಸ್ನೇಹಿತರೆ. ಸರ್ಚ್ ಕೊಟ್ಟಿದ ತಕ್ಷಣ ಇಲ್ಲೊಂದು ಮೊದಲಿಗೆ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿರೋ ಹಾಗೆ I G C C D dot Karnataka dot government dot in, ಅದಕ್ಕೆ ಟಚ್ ಮಾಡಿ ಸ್ನೇಹಿತರೆ. ತದನಂತರ ವೆಬ್ಸೈಟ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲೇ ಮೇಲೆ ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಸ್ನೇಹಿತರೆ, ಹ್ಞೂ ಇಲ್ಲೇ ನೀಡಿರೋ ಹಾಗೆ P pre recruitment P S I training ಅಂತ ಕಾಣಿಸ್ತಾ ಇದೆ ಸ್ನೇಹಿತರೆ. ಇದಕ್ಕೆ ಇದಕ್ಕೆ ಟಚ್ ಮಾಡಿ ಸ್ನೇಹಿತರೆ.
ತದನಂತರ ಸ್ನೇಹಿತರೆ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲೇ ನೋಡಿರೋ ಹಾಗೆ ಸ್ಕ್ರೀನ್ ಮೇಲೆ ಇಲ್ಲಿ ಅಪ್ಲೈ ಅಂತಿದೆ, ಇದಕ್ಕೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಸ್ವಲ್ಪ ಸ್ಲೋ ನೆಟ್ವರ್ಕ್ ಇದೆ ಸ್ನೇಹಿತರೆ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಇಲ್ಲಿ ಸ್ಕ್ರೀನ್ ಮೇಲೆ ಬರುತ್ತೆ. ಇಲ್ಲಿ ಸ್ನೇಹಿತರೆ, ನಿಮ್ಮ ಆಧಾರ್ ಸಂಖ್ಯೆಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಹೀಗೆ ನಿಮಗೆ ಹಾಕಿ ತೋರಿಸ್ತೀನಿ ಸ್ನೇಹಿತರೆ, ನನ್ನ ಆಧಾರ್ ಕಾರ್ಡ್ ನಂಬರ ಹೇಗೆಲ್ಲ ಅಪ್ಲೈ ಮಾಡಬೇಕೆಂದು. ಹ್ಞೂ ತದನಂತರ ಆಧಾರ್ ಕಾರ್ಡ್ನಲ್ಲಿ ಏನೆಲ್ಲ ಹೆಸರಿರುತ್ತೆ ಸ್ನೇಹಿತರೆ, ಅದನ್ನೇ ಸೇಮ್ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ತದನಂತರ ಇಲ್ಲಿ ಕ್ಯಾಪ್ಚಾ ಕೊಟ್ಟಿರುತ್ತಾರೆ ಸ್ನೇಹಿತರೆ, ಅದನ್ನೆಲ್ಲ ಇಲ್ಲಿ ಟೈಪ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಇದನ್ನು ಟೈಪ್ ಮಾಡಿದ ತಕ್ಷಣ ಇಲ್ಲಿ ಈ ರೀತಿ ಕ್ಯಾಪ್ಚಾ ಹಾಕಿದ ನಂತರ ಸ್ನೇಹಿತರೆ, ಇಲ್ಲಿ ಕೆಳಗೆ ಮತ್ತೆ ಪ್ರೊಸೀಡ್ ಅಂತಿರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮಾಡಿದ ತಕ್ಷಣ ಸ್ನೇಹಿತರೆ, ಹಾಂ ನೋಡಿ ಸ್ನೇಹಿತರೆ, ಆಮೇಲೆ ಪೇಜ್ ಓಪನ್ ಆಗುತ್ತೆ ಅವ್ರದ್ದು. ಈ ರೀತಿ ನೀವು ಸೇವೆಯಲ್ಲಿರುವ ಅಭ್ಯರ್ಥಿಯೇ ಇಲ್ಲವೇ ಎಂಬುದನ್ನು ದಯವಿಟ್ಟು ಖಚಿತಪಡಿಸಿ ಅಂತ ಕೊಟ್ಟಿರುತ್ತಾರೆ. ಆದರೆ ಯಾರು ಇದ್ದೀರಾ ಆಲ್ರೆಡಿ ಜಾಬಲ್ಲಿ ಅವರು ಎಸ್ ಅಂತ ಹಾಕಿ, ಯಾರು ಇಲ್ಲ ಅಂದರೆ ಸ್ನೇಹಿತರೆ ಅವರು ನೋ ಅಂತ ಹಾಕಿ ಸ್ನೇಹಿತರೆ. ತದನಂತರ ಜಾತಿ ಆದಾಯದ ವಿವ ವಿವರಗಳು ಇಲ್ಲಿ ನೀಡಬೇಕಾಗುತ್ತದೆ. ಮೊತ್ತ ಮೊದಲಿಗೆ ಜಾತಿ ಪ್ರಮಾಣ ಪತ್ರ ಅಂದರೆ ಕಾಸ್ಟ್ ಸರ್ಟಿಫಿಕೇಟ್ ಏನಿರುತ್ತಲ್ಲ ಸ್ನೇಹಿತರೆ, ಅದರ ನಂಬರ್ ಆರ್ ಡಿ ನಂಬರ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಇಲ್ಲಿ ಕಾಸ್ಟ್ ನಂಬರ್ ಹಾಕಿದರೆ ಇಲ್ಲಿ ತಾನಾಗಿ ಕೆಟಗರಿ ಮತ್ತು ಜಾತಿ ಯಾವುದಂತ ಇಲ್ಲಿ ಆಲ್ರೆಡಿ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ತದನಂತರ ಆದಾಯ ಪ್ರಮಾಣ ಪತ್ರದ ಆರ್ ಡಿ ಸಂಖ್ಯೆ ಹಾಕಿ ಮತ್ತು ಕುಟುಂಬದ ವಾರ್ಷಿಕ ಆದಾಯ ಅದೇ ತಾನಾಗಿ ತೆಗೆದುಕೊಳ್ಳುತ್ತೆ ಸ್ನೇಹಿತರೆ. ನಂತರ ಎಸ್ ಎಸ್ ಎಲ್ ಸಿ ವಿವರಗಳು ಇಲ್ಲಿ ಹಾಕಬೇಕಾಗುತ್ತೆ. ಎಸ್ ಎಲ್ ಸಿಯಲ್ಲಿ ಯಾವ ಬೋರ್ಡ್ ಎಂಬುದು ಇಲ್ಲಿ ಹಾಕಿ ಸ್ನೇಹಿತರೆ. ನಂತರ ರಿಜಿಸ್ಟ್ರೇಷನ್ ನಂಬರ್ ಹಾಕಿ. ಅದಾದ ತಕ್ಷಣ ಸ್ನೇಹಿತರೆ, ವೈಯಕ್ತಿಕ ಪರ್ಸ್ನಲ್ ಡೀಟೇಲ್ಸ್ ಇಲ್ಲಿ ಕೊಡಬೇಕಾಗುತ್ತದೆ. ಇಲ್ಲೇ ನಾನು ಹಾಕಿರೋ ಹಾಗೆ ಈ ಅಪ್ಲಿಕೆಂಟ್ ನೇಮ್ ಹಾಕಬೇಕು, ನಂತರ ತಂದೆ ಹೆಸರು ಹಾಕಬೇಕು ಸ್ನೇಹಿತರೆ, ನಂತರ ತಾಯಿ ಹೆಸರು, ನಂತರ ಗಾರ್ಡಿಯನ್ಸ್ ಅಂದರೆ ಪಾಲಕರ ಹೆಸರು ಯಾವುದಾದ್ರೂ ಇದ್ದರೆ ಹಾಕಿ ಸ್ನೇಹಿತರೆ. ನಂತರ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ, ಮ್ಯಾರಿಡಾ ಅನ್ಮ್ಯಾರಿಡ್ ಅಂತ. ಅನ್ಮ್ಯಾರಿಡ್ ಇದ್ದರೆ ಅನ್ಮ್ಯಾರಿಡ್ ಹಾಕಿ ಸ್ನೇಹಿತರೆ, ಮ್ಯಾರಿಡ್ ಇದ್ದರೆ ಮ್ಯಾರಿಡ್ ಅಂತ ಹಾಕಿ. ನಂತರ ನಮ್ಮ ಜನ್ಮ ದಿನಾಂಕವನ್ನು ಇಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ನಂತರ ವಯಸ್ಸು, ಅರ್ಜಿ ಸಲ್ಲಿ ಅರ್ಜಿಯ ಕೊನೆಯ ದಿನಾಂಕದಂತೆ ವಯಸ್ಸು ಎಷ್ಟಿದೆ ಅಂತ ತಾನಾಗಿ ತೆಗೆದುಕೊಳ್ಳುತ್ತೆ ಸ್ನೇಹಿತರೆ. ತದನಂತರ ನಾವು ಯಾವ ಜೆಂಡರ್ ಅಂದರೆ ಲಿಂಗ ಅಂದರೆ ಪುರುಷನ ಅಥವಾ ಮಹಿಳೆನ ಇಲ್ಲಿ ಟೈಪ್ ಮಾಡಿ ಸ್ನೇಹಿತರೆ. ನಂತರ ನಮ್ಮ ಜಿಲ್ಲೆ, ತಾಲೂಕು ಮತ್ತು ನಮ್ಮ ಆಧಾರ್ ಕಾರ್ಡ್ನಲ್ಲಿ ಏನು ವಿಳಾಸ ಇರುತ್ತೆ ಅದನ್ನು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಂತರ ನಮ್ಮದು ಪಿನ್ ಕೋಡು, ನಂತರ ನಮ್ಮ ಮೊಬೈಲ್ ನಂಬರ, ತದನಂತರ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿ ಇಲ್ಲಿ ಟೈಪ್ ಮಾಡಬೇಕಾಗುತ್ತದೆ. ಹಾಗೆ ನಿಮ್ಮದು ಅಲ್ಟರ್ನೇಟಿವ್ ಏನಾದರೂ ಮೊಬೈಲ್ ನಂಬರ್ ಇದ್ದರೆ ಇಲ್ಲಿ ಟೈಪ್ ಮಾಡಿ. ಹಾಗೆ ಇಮೇಲ್ I D, ವಿದ್ಯಾರ್ಹತೆ, ತರಬೇತಿಗಾಗಿ ಯಾವ ವಿಭಾಗ ಚಾಯ್ಸ್ ಮಾಡಿದ್ದೀರಾ ಸ್ನೇಹಿತರೆ ಇಲ್ಲಿ ಟೈಪ್ ಮಾಡಿ. ಮತ್ತು ಅಪ್ಲಿಕೆಂಟ್ ಯಾರ್ಯಾರು ಇದ್ದೀರಾ ಅವ್ರದ್ದು ಹೈಟ್ ಎಷ್ಟಿದೆ, ತೂಕ ಎಷ್ಟಿದೆ ಅಂತ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಮತ್ತು ಪದವಿ ಇಲ್ಲಿ ಅಪ್ಡೇಟ್ ಕೊಡಬೇಕಾಗುತ್ತೆ. ಪದವಿ ವಿವರಗಳು ಇಲ್ಲೆಲ್ಲ ಕೊಡಬೇಕಾಗುತ್ತೆ. ಯಾವುದು ಕಾಲೇಜ್ ಹೆಸರು ಅಥವಾ ವಿಶ್ವವಿದ್ಯಾಲಯ ಯಾವುದಾದ್ರೂ ಒಂದು ಟೈಪ್ ಮಾಡಿ ಸ್ನೇಹಿತರೆ. ನಂತರ ಪದವಿಯಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಅದನ್ನು ಟೈಪ್ ಮಾಡಿ. ನಂತರ ಪದವಿ ಪಾಸಾದ ವರ್ಷ ಯಾವುದೆಂಬುದು ಇಲ್ಲಿ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನಂತರ ಪದವಿ ಅಂಕಗಳು ಸಿ ಜಿ ಪಿ ಎಲ್ಲಿ ಇದೆಯೋ ಅಥವಾ ಟೋಟಲ್ ಪರ್ಸೆಂಟೇಜ್ನಲ್ಲಿ ಇದೆಯೋ ಅದನ್ನೆಲ್ಲ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಮತ್ತು ತದನಂತರ ಪದವಿಯಲ್ಲಿ ಎಷ್ಟು ಅಂಕಗಳು ತೆಗೆದುಕೊಂಡಿದ್ದೀವಿ ಮತ್ತು ಪದವಿಯಲ್ಲಿ ಎಷ್ಟು ಅಂಕಗಳು ಇವೆ ಎಲ್ಲ ಎಲ್ಲ ಟೈಪ್ ಮಾಡಿದ ತಕ್ಷಣ ಸ್ನೇಹಿತರೆ, ಕೊನೆಗೆ ಇದೇ ಇಲ್ಲಿ ನೋಡಿರೋ ಹಾಗೆ ಫೋಟೋ ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಫೋಟೋ ಇಲ್ಲಿ ಈ ರೀತಿ ಚೂಸ್ ಫೈಲ್ ಅಂತ ಕೊಟ್ಟರೆ ಈ ರೀತಿ ಗ್ಯಾಲರಿ ಓಪನ್ ಆಗುತ್ತೆ. ಅಲ್ಲಿ ಹೋಗಿ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡ್ಬೋದು. ತದನಂತರ ಅರ್ಜಿದಾರರ ಸಹಿಯನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಇದೇ ರೀತಿ ಸೇಮ್ ಅಲ್ಲೇ ಗ್ಯಾಲರಿಗೆ ತಗೊಂಡು ಹೋಗುತ್ತದೆ. ಗ್ಯಾಲರಿಯಲ್ಲಿ ನಿಮ್ಮ ಸಹಿ ಅಪ್ಲೋಡ್ ಮಾಡ್ಬೋದು ಸ್ನೇಹಿತರೆ. ನಂತರ ಜಾತಿ ಪ್ರಮಾಣ ಪತ್ರ, ಅದೇ ರೀತಿ ಸ್ನೇಹಿತರೆ ಇಲ್ಲಿ ಗಮನಿಸಿ, ಜಾತಿ ಪ್ರಮಾಣ ಪತ್ರ ಇಲ್ಲಿ ಅಪ್ಲೋಡ್ ಮಾಡಿ ಸ್ನೇಹಿತರೆ ಇಲ್ಲಿ ಗಮನಿಸಿ, ಜಾತಿ ಪ್ರಮಾಣ ಪತ್ರ ಅದು maximum file two hundred K ಬಿದೊಳಗೆ ಇರಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಅದೇ ರೀತಿ ಫೋಟೋ ಕೂಡ ಹಾಂ ಅದೇ ರೀತಿ ಫೋಟೋ ಕೂಡ ನಲ್ವತ್ತು ಕೆ ಬಿಯಲ್ಲಿ ಇರಬೇಕು ಸ್ನೇಹಿತರೆ. ಹಾಗೆ ಇಲ್ಲಿ ಕೆಳಗೆ ಆದಾಯ ಪ್ರಮಾಣ ಪತ್ರ ಕೂಡ ಮ್ಯಾಕ್ಸಿಮಮ್ ಎರಡುನೂರು ಕೆ ಬಿದು ಕೆಳಗಡೆ ಇರಬೇಕು ಸ್ನೇಹಿತರೆ. ಹಾಗೆ ಪದವಿಯ ತಾತ್ಕಾಲಿಕ ಘಟಿಕೋತ್ಸವ ಪ್ರಮಾಣ ಪತ್ರ ಅಪ್ಲೋಡ್ ಮಾಡಿದ ತಕ್ಷಣ ಅದು ಕೂಡ ಎರಡುನೂರು ಕೆ ಬಿ ಒಳಗೆ ಇರಬೇಕು. ತದನಂತರ ಹಾಕಿದ ತಕ್ಷಣ ಕೊನೆಗೆ ಡಿಕ್ಲರೇಷನ್ ಕೊಡಬೇಕಾಗುತ್ತೆ ಸ್ನೇಹಿತರೆ. ಡಿಕ್ಲರೇಷನ್ ಕೊಟ್ಟ ತಕ್ಷಣ ಇಲ್ಲಿ ಕೆಳಗೆ ಸಬ್ಮಿಟ್ ಅಂತ ಬಟನ್ ಇದೆ ಇರುತ್ತೆ ಸ್ನೇಹಿತರೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಅಪ್ಲಿಕೇಶನ್ಗೆ ಅಲ್ಲಿ ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಯಾವುದೇ ಮಾಹಿತಿ ಬೇಕಾದಲ್ಲಿ Small Information Kannadiga YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Okay, thank you.